Hi hello welcome back to my channel friends. Friends ಹಿಂದಿನ ನೋಡಿದಾಗ ನೋಡಿರ್ಬೇಕು, ಮೊದಲೆಲ್ಲ ಇದನ್ನು ಮಹೇಂದ್ರ ಮತ್ತು ನ್ಯೂ ಹಾಲೆಂಡ್ ತೊಗೊಂಡೋಗಿ ಡಬ್ಬಿ ತೊಗೊಂಡು ಮಣ್ಣು ಸುರಿದ್ವಿ, ನಡ್ಬಾರ್ಕ ಗಾಲಿ ಕಟ್ಟಾಗಿತ್ತು. ಈಗ ಅಟ ಒಂದು ಸ್ವಲ್ಪ ಟೆಂಪ್ರರಿ ಗಾಲಿ ಕುಣ್ಸೇನಿದಾರದ ನ್ಯೂ ಹಾಲೆಂಡ್ದ. ಈಗ ಈ ವಿಡಿಯೋದಾಗ ಅದನ್ನು ಅಷ್ಟು ಎಲ್ಲ ಲೆವೆಲಿಂಗ್ ಮಾಡ್ಕೊಳ್ಳು, ನ್ಯೂ ಹಾಲೆಂಡ್ಲೇನ ಲೆವೆಲಿಂಗ್ ಮಾಡ್ಕೊಳ್ಳು. ಇದನ್ನು ಮಹೇಂದ್ರಲ್ಲಿ ಇನ್ನೊಂದೆರಡು ಟ್ರಿಪ್ ತಂದು ಸುರುನು ಫ್ರೆಂಡ್ಸ, ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಬಡ ಬಡ ಸಬ್ಸ್ಕ್ರೈಬ್ ಆಗ್ರಿ. ಎಲ್ಲರೂ ವಿಡಿಯೋ ಭಾಳ ನೋಡಾಕತ್ತೀರಿ ಮತ್ತು ಸಬ್ಸ್ಕ್ರೈಬ ಲೈಕ ಮಾಡುವರೆಗಿರಿ. ಒಂದಿಟ್ಟು ಸಬ್ಸ್ಕ್ರೈಬ ಲೈಕ್ ಲೈಕ ಮಾಡ್ಕೊಡ್ರಿ, ನಮಗೂ ಒಂದು ಸ್ವಲ್ಪ ವಿಡಿಯೋ ಮಾಡೋಕೆ ಗಾಂಕತಿ ನೋಡ್ಕೊಡ್ರಿ. ಈಗ ಈಗ ಇಲ್ಲೇ ಅದಾವು ಇವೆರಡು ಟ್ಯಾಕ್ಟ್ರ್ ಒಯ್ತೀವಿ ಇನ್ನು ಇನ್ನು ನೋಡ್ರಿ. ಈಗ ಮತ್ತು ಮೇಲೆ ಎರಡು ಗಾಲಿ ಡಬ್ಬಿನೂ ಒಂದು ಐತಿ, ಇಲ್ಲೇ ಎರಡು ಗಾಲಿ ಡಬ್ಬಿನೂ ಏನು ಬರ್ರಿ. ಈಗ ಅಲ್ಲಿ ಹೋಗಿ ಸಿಗ್ತಾನೆ ನಿಮ್ಗೆ. ಓಕೆ ಫ್ರೆಂಡ್ಸ್, ನೋಡ್ಕೋಬೋದು ಈಗ ತಂದು ತರಬೇತೀವಿ. ಹೊಡಮಳೆ ಹಿಂಗಾಸಿ ಹಿಂಗೆ ಹೋಗುನು ಫ್ರೆಂಡ್ಸ. ಹಿಂಗಾಸಿ ಇದನ್ನ ಪೂಲ್ ಹಿಡ್ದು ಹೋಗಿ ಇಲ್ಲಿ ಮ್ಯಾಲ ಇದ್ರ ಮೇಲೆ ಹಸ್ಕೊಂಡು ಹಿಂಗಾಸಿ ಇಲ್ಲಿ ಬರ್ಬೇಕು ಫ್ರೆಂಡ್ಸ. ಇಲ್ಲೇ ಐತಿ ಇದ್ರ ಹೊಲ, ಇಲ್ಲೇ ಐತಿ ನೋಡ್ಕೋಬೋದು. ಇಲ್ಲಿ ಮಣ್ಣು ಶುರು ಐತಿ, ಇದನ್ನ ಲೆವೆಲಿಂಗ್ ಮಾಡ್ಕೊಳ್ಳಿ ಇನ್ನೊಂದು ಸ್ವಲ್ಪ. ಈಗ ಇಲ್ಲಿ ಹೋಗೋಣ ಬರ್ರಿ ಫ್ರೆಂಡ್ಸ್, ನೋಡ್ಕೋಬೋದು ನ್ಯೂ ಹಾಲೆಂಡ್ ಇಲ್ಲೇ ಐತಿ. ಈಗ ನ್ಯೂ ಹಾಲೆಂಡ್ ತೊಗೊಳ್ಳೋಣ. ಈಗ ಒಂದು ಸ್ವಲ್ಪ ರಿವರ್ಸ್ ತೊಗೊಂಡು ನೋಡ್ಕೋಬೋದು. ಬಂತೀಗ ಇಲ್ಲಿ ಇಲ್ಲೇ ಬತ್ ನೋಡ್ರಿ. ಈಗ ಪೂಲ್ ತಿಕ್ಕ ಪೂಲ್ ತಿಕ್ಕ ಬತ್, ಈಗ ಪೂಲ್ ಮೇಲೆ ಬರ್ತೈತಿ ನೋಡ್ಕೋಬೋದು. ನೋಡ್ಕೋಬೋದು, ಇಲ್ಲೇ ಪೂಲ್ ಮೇಲೆ ಬಂತು. ಈಗ ಹೊಡಮಳೆ ಈ ಕಡೆ ಮಗ್ಲಿಡ್ಸುನು ಇಲ್ಲೇ ನೋಡ್ಕೋರಿ. ಒಂದು ಸ್ವಲ್ಪ ರಿವರ್ಸ್ ತೊಗೊಳ್ಳೋಣ. ರಿವರ್ಸ್ ತೊಗೊಂಡು ಇಲ್ಲೇ ಹೋಗ್ಬೇಕಲ್ಲ ಅದ. ಮುಂದೆ ಹೋತ್ ನೋಡ್ಕೋಬೋದು. ಈಗ ಈಗ ಅದ್ರ ಹೊಲಕ್ಕೆ ಹೋಗ್ತದ ನೋಡ್ಕೋಬಾರ್ದು.
ಇಲ್ಲೇ ಐತೆ ಅದ್ರ ಹೊಲ ನೋಡ್ಕೊರಿ. ಇಲ್ಲೇ ಮಣ್ಣು ಹೋಗದೈತಿ. ಮಣ್ಣು ಇದನ್ನ ಅಟ್ ಸಫಾಯಿ ಮಣ್ಣು ಇದೇ ಟ್ರ್ಯಾಕ್ಟ್ರ ನೋಡ್ಕೊರಿ. ರಿವರ್ಸ್ ತೊಗೊಂಬರ್ನು ಈಗ. ನೋಡ್ಕೊರಿ, ಈಗ ಬಂತು. ಈಗ ಇದನ್ನ ಕೆಳಗಿಳಿಸುನು. ಕೆಳಗಿಳಿಸಿ ಇದನ್ನ ಅಷ್ಟು ಮಣ್ಣು ಎಲ್ಲ ಸಫಾಯಿ ಮಾಡ್ಕೊಳ್ಳು. ಆ ಕಡೆ ಅಷ್ಟು ಒಯ್ಯುನು, ಈ ಕಡೆ ಅಷ್ಟು ಒಯ್ಯುನು ಫ್ರೆಂಡ್ಸ್. ಅದನ್ನ ನೋಡ್ಕೋಬೋದು. ಈಗ ಇದಟ್ಟು ಆದ ಬಳಿಕ ಇದನ್ನ ಮುಂದೆ ಒಯ್ಯುನು. ಬನ್ನಿ ಫ್ರೆಂಡ್ಸ್, ಇದನ್ನ ತಳಗಿಳಿಸುನು. ನೋಡ್ಕೋಬೋದ್ರಿ, ಇದು ಮೇಲೆ ಇದ್ದಿತ್ತಲ್ಲ, ಇದನ್ನ ಈಗ ಕೆಳಗಿಳಿಸುನು. ಕೆಳಗೆ ಇಳಿತಿದೆ ಈಗ. ಈಗ ಹೊಡಮಳೆ ಇದನ್ನ ಮುಂದೆ ಹೊಡಿನು ಫ್ರೆಂಡ್ಸ, ಯಾಕಂದ್ರೆ ಇದನ್ನಟ್ಟು ಮುಂದೆ ತೊಗೋಬೇಕಲ್ಲ. ಇದು ಹೆಂಗಾಗತ್ತಪ್ಪ ಅಂದ್ರೆ ಸ್ವಲ್ಪ ಮ್ಯಾಲೆ ಏನ್ರ ಇದಕ್ಕೆ ವೇಟ್ ಹೇರ್ಬೇಕು ಅಂದ್ರೆ ಇದು ಇದನ್ನ ಮಾಡ್ತೈತಿ. ಇಲ್ಲಿ ಕರ ವೇಟ ಇದನ್ನ ಮಾಡಿಸ್ಕೋತೈತಿ. ಹಾಂ ಓಕೆ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡೋಣ. ಇದ್ರ ಮ್ಯಾಲೆ ಹೇರುನು. ಒಂದು ಸ್ವಲ್ಪ ಕಳೆದು ಹೈಡ್ರಾಲಿಕ್ ಪ್ರಾಬ್ಲಮ್ ಆಗಿತ್ತು. ಏನಪ್ಪ ಅಂದ್ರೆ ಒಳಗಿಂದ ಬೋಲ್ಟ ಇದ್ರದ್ದು ಮೋಟ್ರದ್ದು ಬೋಲ್ಟ್ ತಿಡ್ಡು ಹಿಡ್ದೈತಿ ಸ್ವಲ್ಪ. ಅದಕ್ಕೆ ಅದು ಒಂದು ಸ್ವಲ್ಪ ಕಳೆದು ಒಂದು ಸ್ವಲ್ಪ ತಳಗೆ ಬಿಟ್ಟಿದ್ದಕ್ಕೆಲ್ಲ ಈಗ ಪೂರ ಕೆಳಗೆ ಬಿಟ್ಟೈತಿ. ಈಗ ಅದನ್ನು ರೆಡಿ ಮಾಡೀನಿ. ಈಗ ಈಗ ಹೊಡಮಳೆ ಇದ್ರ ಮ್ಯಾಲೆ ಒಂದು ಸ್ವಲ್ಪ ವೇಟ್ ಹೇರುನು. ವೇಟ್ ಹೇರಿ ಏನು ಜಗ್ಸುನು. ಈಗ ನೋಡ್ಕೋಬೋದು, ಈಚೆ ಕಡೆ ಒಂದು ಬೇರಿಂಗ, ಈಚೆ ಕಡೆ ಒಂದು ಬೇರಿಂಗ್ ಹಿಂಗೆ ಇಡುನು. ಈಚೆ ಕಡೆ ಒಂದು ಇಟ್ಟು ಬಿಡ್ನು, ಈಚೆ ಕಡೆ ಒಂದು, ಆಚೆ ಕಡೆ ಒಂದು, ಅಷ್ಟೇ ಸಾಕು. ನೋಡ್ಕೋಬೋದು, ಈಗ ಸಣ್ಣ ಹಿಂಗೆ ಹೊಡಿನು. ನೋಡ್ಕೊರಿ, ಸ್ವಲ್ಪ ಮ್ಯಾಲೆ ಹಬ್ಸುನು ಅದನ್ನ. ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲೆ ಹಬ್ಸ್ಕೊತ ಸ್ವಲ್ಪ ಸ್ವಲ್ಪ ಹೊಡೆದು ಬಿಡುನು, ಯಾಕಂದ್ರೆ ಅಟ್ಟು ಮಣ್ಣು ಇಲ್ಲೇ ಇದನ್ನಾಗಿ ಹೋಕತಿ. ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲೆ ಹಬ್ಸೋದು, ಒಂದೊಂದು ಸ್ವಲ್ಪ ಮ್ಯಾಲೆ ಹೊಡಿದು ಹಂಗೆ. ನೋಡ್ಕೊರಿ, ಈಗ ಬರೋಬ್ಬರತ್ತು ಮಾತ್ರ ರಿವರ್ಸ್ ತರುನು. ಗಾಡಿ ತೊಗೊಳೋಣ ಈಗ.
ಓ ಫ್ರೆಂಡ್ಸ್, ಮತ್ತೆ ಮುರಿತು ನೋಡ್ಕೋಬೋದು ಗಾಲಿ. ಬರೀ ಇದ್ರದ್ದು ಗಾಲಿನ ಕಟ್ಟಾಗತೈತಿ ನೋಡ್ಕೊರಿ ಇಲ್ಲಿ. ನೀವು ಎಲ್ಲ ಬರೀ ಗಾಲಿನ ಕಟ್ಟಾಗತೈತಿ ಇದ್ರದ. ಈಗ ಏನು ಮಾಡ್ಬೇಕು ತಿಳಿವಲ್ತು ನೋಡ್ಕೊರಿ ಇಲ್ಲಿ. ಬರೀ ಗಾಲಿನ ಕಟ್ಟಾಗತೈತಿ ಮತ್ತು ಗಾಲಿ ಕಟ್ಟಾತ್ ನೋಡ್ಕೊರಿ ಇಲ್ಲಿ. ಗಾಡಿ ಸ್ಟಾರ್ಟ್ ಐತಿ, ಆದ್ರೂ ಗಾಲಿನ ಕಟ್ಟಾಗತೈತಿ ಬರೀ. ಇದರದ ಮೋಟ್ ರಿಮೋಟ್ ಆರ್ಡ್ರ್ ಹಾಕೇನಿ ಫ್ರೆಂಡ್ಸ. ರಿಮೋಟ ಬಂದ ಮೇಲತ್ತ ಗಾಲಿ ರಿಮೋಟ ಅಷ್ಟು ಕೂಡ ಎಲ್ಲ ಫಿಟ್ ಮಾಡ್ಬೇಕು ಅನ್ನೋದೈತಿ. ಬೋಲ್ಟಿನು ನೋಡ್ಕೋಬೋದು. ಸ್ಟೇರಿಂಗ್ ಹೈಡ್ರಾಲಿಕರ್ ಮ್ಯಾಲೆ ಹಬ್ಸುನು ನೋಡ್ಕೊರಿಲ್ಲಿ. ಅಷ್ಟಾದ್ರೂ ಏನೂ ಕೆಲಸ ಇಲ್ಲ ನೋಡ್ಕೋಬೋದು. ನೋಡ್ಕೊರಿಲ್ಲಿ ಹಂಗೆ ಮುರಿಯತೈತಿ. ಹೆಚ್ಚು ಕಡೆದೊಂದು ತಿರ್ಗಾತೈತಿ ನೋಡ್ಕೋರಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಇವತ್ತಿನ ವಿಡಿಯೋ ಇಷ್ಟು ಸಾಕು. ಮುಂದಿನ ವಿಡಿಯೋದಾಗ ಇದನ್ನು ಇದನ್ನ ಬೇಡ, ಮಹೇಂದ್ರನ ತೊಗೊಳ್ಳು. ಮಹೇಂದ್ರಕ್ಕ ಹೈಡ್ರೋಲಿಕ್ ಫಿಟ್ ಮಾಡ್ತನು. ಮಹೇಂದ್ರಕ್ಕ ಹೈಡ್ರೋಲಿಕ್ ಫಿಟ್ ಮಾಡಿ ಅಂದ್ರೆ ಮಹೇಂದ್ರನ ಬರೋಬ್ಬರ ಆಕತ್ತೆ ಫ್ರೆಂಡ್ಸ. ಇಲ್ಲೇ ಐತೆ ನೋಡ್ಕೋಬೋದು ಮಹೇಂದ್ರನು. ಮಹೇಂದ್ರಕ್ಕ ಹೈಡ್ರೋಲಿಕ್ ಫಿಟ್ ಮಾಡ್ತನು. ಮಹೇಂದ್ರಕ್ಕ ಹೈಡ್ರೋಲಿಕ್ ಫಿಟ್ ಮಾಡಿ ಅಂದ್ರೆ ಅವಾಗ ಬರೋಬ್ಬರ ಆಕತಿ. ಇನ್ಕಡೆ ನಿಮ್ಗೆ ಗಾಲಿ ಮುರಿತೈತು, ವಿಡಿಯೋದಾಗ ಕಟ್ ಮಾಡಿ ನಿಮ್ಗೆ ಕಾಣಲಿಲ್ಲ. ಇಲ್ಲೇ ಇದನ್ನ ಇದನ್ನ ಏರ್ಬಟ್ರೊಳಗೆ ಮುರಿದಿತ್ತು. ಈಗ ಒಡಮಳೆ ಮುರಿದೈತಿ, ಹಂಗೆ ಮುರಿಯತೈತಿ ಅದ. ಅದ್ರ ಸಂಬಂಧ ಸ್ವಲ್ಪ ಅದಕ್ಕೆ ಟೈಟ್ ಹಂಗೆ ಮಾಡ್ಕೊಳ್ಳೋಣ ನೋಡ್ಕೋಬೋದು. ಸ್ಟೇರಿಂಗು ಇದನ್ನ ಮಾಡೋದೈತಿ, ಎಲ್ಲ ಒಂದು ರಿಪೇರಿ ಮಾಡೋದೈತಿ. ಒಂದು ದಿವ್ಸ ವಿಡಿಯೋ ಮಾಡ್ತೀನಿ ಏನೇನು ರಿಪೇರಿ ಮಾಡ್ಬೇಕಂತೇಳಿ. ಒಂದು ದಿವ್ಸ ಮಾಡಿ ಎಲ್ಲ ಇದನ್ನ ಮಾಡೋಣ ನೋಡ್ಕೋಬೋದು. ಈಚೆ ಕಡೆದೊಂದು ಗಾಲಿ ತಿರ್ಗಾತೈತಿ ನೋಡ್ಕೊರ್ಲಿ. ಓಕೆ ಫ್ರೆಂಡ್ಸ, ಮುರಿದೈತಿ ನೋಡಿದ್ರಲ್ಲ. ಈಗ ಇದನ್ನ ಹೊಡಮಳೆ ಪೆಟ್ ಮಾಡೋಣ. ಹೊಡಮಳೆ ಪೆಟ್ ಮಾಡಿ ಹಿಂಗಾಶ್ ಮತ್ತೆ ಅದ್ರ ಮನೆಗೆ ಹೋದು ಅಂದಲ್ಲಿ ಗ್ಯಾರೇಜ್ಗೆ ಒಯ್ದಕತಿ, ಅಲ್ಲೇ ಓದಿಡು ಹೊಡಮಳೆ. ಈಗ ನೋಡ್ಕೋಬೋದು. ಇದನ್ನ ಇನ್ನು ಹೊಡಮಳೆ ಜೋಡಿಸ್ತಾನು, ಜೋಡಿಸಿ ಒಯ್ಯುನು. ಭಾಳ ಇಲ್ಲ, ಇಷ್ಟ ಐತಿ ನೋಡ್ಕೊರಿ. ಈಗ ಕುತ್ತಿ ಕೂತ್ ಬಿಡ್ತೈತಿ, ಈಗ ಅಷ್ಟೇ ಬಗೆಹರಿತು. ಇನ್ನು ಕುತ್ತಿ ಇದನ್ನು ಸ್ವಿಚ್ ಕೀಳೋದು, ಇದನ್ನಿಲ್ಲಿ ವೈರ್ ಬಿಚ್ಚೋದು, ಇದ್ರದ್ದು ಒಂದು ವೈರ್ ಸ್ವಿಚ್ ಇರೋದು ಫ್ರೆಂಡ್ಸ. ಇದ್ರದ್ದು ಇರೋದು ಇದನ್ನ ಹಾಕ್ಬಿಡೋದು. ಈಗ ಹೊಡಮಳೆ ಇದು ready, remote control. Okay friends, ready ಆಯಿತು. ಅದ್ರ ಮನೆಗಿನ ಹೊಕ್ಕತ್ತೆ ಅದ ನೋಡ್ಕೋಬೋದು.
ನೋಡ್ಕೊರಿ ಇಲ್ಲಿ. ಇಲ್ಲೇ ರಿವರ್ಸ್ ಹೊಡೆದು ಇಲ್ಲೇ ಹಾಕಿಬಿಟ್ನು. ಈ ಬೀಳ್ತೈತಿ ಬೀಳ್ತೈತಿ. ನೋಡ್ಕೋಬೋದು. ರಿವರ್ಸ್ ಇರಕ್ಕೆ ಅದೈತಿ ಫ್ರೆಂಡ್ಸ್, ನೋಡ್ಕೋಬೋದು. ರಿವರ್ಸ್ ಸ್ವಲ್ಪ ಬ್ಯಾಟ್ರಿ ವೀಕ್ ಐತ್ಲಿ, ಅದ್ರ ಸಂಬಂಧ ಬ್ಯಾಟ್ರಿ ವೀಕ್ ಅಂದ್ರೆ ಟ್ಯಾಕ್ಟ್ರ ಇದನ್ನೈತಿ, ಒಂದು ಸ್ವಲ್ಪ ದಿನ್ನಿ ಇದನ್ನು ಮಾಡ್ಕೋತೈತಿ. ನೋಡ್ಕೋಬೋದು. ಇವನ್ನ ಮ್ಯಾಗಿನೂ ಎರಡು ತೆಗಿನು ಮತ್ತು ಇವೆಟ್ಟು ಅಜ್ಜಿನ ನೋಡ್ಕೋಬೋದು. ಈಗ ಹೆಂಗೆ ಮಾಡಾಕತೈತಿ ಈಗ ಹೋತು ನೋಡ್ಕೊರಿ. ಸ್ವಲ್ಪ ರಿವರ್ಸ್ ತೊಗೊಂಡು ಮತ್ತೆ ಹೋಗಿನು. ಅದರ ಜಾಗಕ್ಕೆ ಅದು ಹೋಗ್ಲಿನ. ಇಲ್ಲೇ ಇಲ್ಲೇ ಮುಂದೆ ಕಿಲ್ಲೇ ಈಚೆ ಕಡೆನ ತರ್ಬನು ಫ್ರೆಂಡ್ಸ, ಇಲ್ಲೇ ಹಾಕೋನು ಸೈಡ. ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ನಾವು. ಡಬ್ಬಿಗೆ ಹತ್ತಿ ಈಚೆ ಕಡೆ ಡಬ್ಬಿಗೆ ಹತ್ತಾಕತೈತಿ ನೋಡ್ಕೋಬೋದು. ಡಬ್ಬಿ ಅಬಿಸಾಡತೈತಿ, ಒಂದು ಸ್ವಲ್ಪ ಬೇರೆ ಕಡೆ ತಗೊಳ್ಳೋಣ. ಸ್ವಲ್ಪ ರಿವರ್ಸ್ ನಾವು ಹೆಲ್ಪ್ ಮಾಡೋಣ ಇದಕ್ಕೆ. ನೋಡ್ಕೋಬೋದು, ಹೋತದ್ರ ಜಾಗಕ್ಕಿನ್ನ. ಓಕೆ ಫ್ರೆಂಡ್ಸ, ಮುಂದಿನ ನೋಡಿದಾಗ ಸಿಗುನು. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಬೇಡ ಸಬ್ಸ್ಕ್ರೈಬ್ ಆಗ್ರಿ. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ.